ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ. 31ನೇ ಪ್ರಶ್ನೆ ಏನಿದೆ ಅಂತ ನೋಡಿ. ದ್ವಿಪದೋಕ್ತಿಗಳು ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಪ್ರಶ್ನೆ ಇದೆ. ನಿಮ್ಗೆ ಗೊತ್ತು, ದ್ವಿಪದೋಕ್ತಿ ಅಂದ್ರೆ ಪದಗಳು ಎಷ್ಟಿರ್ತಾವಲ್ಲಿ? ಎರಡು ಇರ್ತಾವೆ. ಬರೀರಿ ಎಲ್ಲರೂ. ಎರಡು ಪದಗಳನ್ನು ಹೊಂದಿರುವ, ಎರಡು ಪದಗಳನ್ನು ಹೊಂದಿರುವ ಬೀಜೋಕ್ತಿಗೆ, ಎರಡು ಪದಗಳನ್ನು ಹೊಂದಿರುವ ಬೀಜೋಕ್ತಿಗೆ ದ್ವಿಪದೋಕ್ತಿ ಅಂತ ಕರೀತಾರೆ. ದ್ವಿಪದೋಕ್ತಿ ಎನ್ನುವರು. ಇದಕ್ಕೊಂದು ಉದಾಹರಣೆ ಕೇಳಿದ್ದಾರೆ, ಯಾವುದು ಉದಾಹರಣೆ ಬರೀರಿ. 2x + 5, ಇಲ್ಲಿ ಎರಡು ಪದಗಳಿದೆ. ಇದೊಂದು ಉದಾಹರಣೆ. ಒಂದು ಉದಾಹರಣೆ ಕೊಡಂದರೆ ಒಂದು ಸಾಕು. ಇದು ದ್ವಿಪದೋಕ್ತಿ ಆಯಿತು. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. ರೇಖಾತ್ಮಕ ಬಹುಪದೋಕ್ತಿಗಳನ್ನು ವ್ಯಾಖ್ಯಾನಿಸಿ ಅಂದಾರ. ಮಹತ್ತಮ ಘಾತ, ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಮಹತ್ತಮ ಘಾತ ಎಷ್ಟಿರಬೇಕು? ಮಹತ್ತಮ ಘಾತ, ಮಹತ್ತಮ ಘಾತ ಒಂದನ್ನು ಹೊಂದಿರುವ, ಮಹತ್ತಮ ಘಾತ ಒಂದನ್ನು ಹೊಂದಿರುವ, ಅಲ್ಲಿ ಸ್ವಲ್ಪ ಬಳಸಿರೋದ್ರ ಬಂದು ಮಹತ್ತಮ ಘಾತ ಒಂದನ್ನು ಹೊಂದಿರುವ ಬಹುಪದೋಕ್ತಿಗೆ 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 ರೇಖಾತ್ಮಕ ಬಹುಪದೋಕ್ತಿ ಎನ್ನುವರು. ರೇಖಾತ್ಮಕ ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿ ಎನ್ನುವರು. ಇದಕ್ಕೊಂದು ಉದಾಹರಣೆ ನೋಡ್ರಿ. ರೇಖಾತ್ಮಕ ಬಹುಪದೋಕ್ತಿಗೆ ಉದಾಹರಣೆ, ಮಹತ್ತಮ ಘಾತ ಎಷ್ಟಿರಬೇಕು? ಒಂದಿರಬೇಕು. ಬೇಕಾದಷ್ಟು ಉದಾಹರಣೆಗಳನ್ನ ಬರಿಬೋದು ನೀವು. 3x + 5 ಬರಿತೀನಿ. ಒಂದು ಉದಾಹರಣೆ ಬರೆದಿದೆ, ಸಾಕಷ್ಟೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ವರ್ಗ ಬಹುಪದೋಕ್ತಿಯನ್ನು ವ್ಯಾಖ್ಯಾನಿಸಿ. ಸೇಮ್ ಅಲ್ಲ, ಹಿಂದೇನು ಬರೆದ್ರಲ್ಲ ಹಂಗ ಬರೆಯೈತಿ. ವರ್ಗ ಬಹುಪದೋಕ್ತಿ ಅಂದ್ರೆ ಮಹತ್ತಮ ಘಾತ ಎಷ್ಟಿರಬೇಕು? ಎರಡು ಇರ್ಬೇಕು. ಬರೀ ಮಹತ್ತಮ ಘಾತ, ಮಹತ್ತಮ ಘಾತ ಎರಡನ್ನು ಹೊಂದಿರುವ, ಮಹತ್ತಮ ಘಾತ ಎರಡನ್ನು ಹೊಂದಿರುವ ಬಹುಪದೋಕ್ತಿ, ಮಹತ್ತಮ ಘಾತ ಎರಡನ್ನು ಹೊಂದಿರುವ ಬಹುಪದೋಕ್ತಿಗೆ ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಎನ್ನುವರು. ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ ಎನ್ನುವರು.
ಈಗ ಉದಾಹರಣೆ ಏನು ಅನ್ನೋದನ್ನು ನೋಡಿ. ವರ್ಗ ಬಹುಪದೋಕ್ತಿ ಉದಾಹರಣೆಗೆ 2x² + 5x + 1. ಮಹತ್ತಮ ಘಾತ ಈ ಬಹುಪದೋಕ್ತಿದು ಎಷ್ಟಿದೆ ನೋಡ್ರಿ, ಎರಡಿದೆ. ಮಹತ್ತಮ ಘಾತ ಎರಡಿದ್ರೆ ಅದಕ್ಕೆ ಏನಂತ ಕರಿಬೇಕು? ವರ್ಗ ಬಹುಪದೋಕ್ತಿ ಅಂತ ಕರಿಬೇಕು. ಬರದ್ರಿ? ಮುಂದಿನ ಪ್ರಶ್ನೆ, ಶೂನ್ಯ ಬಹುಪದೋಕ್ತಿಯ ಮಹತ್ತಮ ಘಾತ ಬರೆಯಿರಿ. ಶೂನ್ಯ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಾಗಿರ್ತದ? 0 ಆಗಿರ್ತದೆ. 0 ಎಷ್ಟು ಸಾಕು. ಮಹತ್ತಮ ಘಾತ ಬರೆಯುವುದೈತೆ ಅಷ್ಟೇ. ಎಂ ಪ್ಲಸ್ ಎನ್ ಮತ್ತು ಎಂ ಮೈನಸ್ ಎನ್ ಇವುಗಳ ಒಬ್ರು ಯಾರು ಹೋಗಿ ಹೇಳ್ರಿ ladies. M plus n into m minus n ಇವುಗಳ ಗುಣಲಬ್ಧ. ಇದು ಸೂತ್ರ ಐತೆ direct. M plus n into m minus n. ಇದನ್ನ ನೀವು ಹೆಂಗೆ ಓದಿದ್ದೀರಂದ್ರೆ a plus b into a minus b ಅಂತ ಓದಿದ್ದೀರಿ. ನೀವು ಓದಿದ್ದ a plus b into a minus b ಅಂದ್ರೆ ನಿಮ್ಮ ಸೂತ್ರ ಏನೈತಿ? A square minus b square ಅಂತ ಐತಿ. ಹಂಗ ಇಲ್ಲಿ m plus n into m minus n ಅಂದ್ರೆ ಏನು? M square minus n square, m square minus n square. ಸರಿ, ಮುಂದಿನ ಪ್ರಶ್ನೆ, ಇದರ ಅಪವರ್ತನಗಳನ್ನು ಬರೆಯಿರಿ. ಸೂತ್ರ ಐತ್ಲಾ, ಏನ್ ಸೂತ್ರ ಐತಿ ನಿಮ್ಗ? X plus a into x plus b equal to x square plus a plus b into x plus a b ಅಂತ ಐತಿ. ಅಂದ್ರ ಇದರ ಅಪವರ್ತನಗಳು ಇವಾಗ ಆಗ್ಬೇಕಿಲ್ಲ, ಎಕ್ಸ್ ಪ್ಲಸ್ ಎ ಮತ್ತು ಎಕ್ಸ್ ಪ್ಲಸ್ ಬಿ. ನೋಡಿ, ಹಿಂಗೆ ಸೂತ್ರ ಐತಿ ನಿಮಗೆ actually x square plus a plus b into x plus a b ಅಂತ ಸೂತ್ರ ಐತಿ. ಆದ್ದರಿಂದ x square plus a plus b into x a b ಇದರ ಅಪವರ್ತನಗಳು. ನಾನು ನೇರವಾಗಿ ಉತ್ತರ ಇಷ್ಟ ಬರೆದ್ರೆ ಸಾಕಾಕತಿ. ಏನೇನು ಬರಿಬೇಕು ನಾವು? ಎಕ್ಸ್ ಪ್ಲಸ್ ಎ ಮತ್ತು ಏನು ಬರಿಬೇಕು? X plus b. X plus a ಒಂದು ಅಪವರ್ತನ, ಎಕ್ಸ್ ಪ್ಲಸ್ ಬಿ ಇನ್ನೊಂದು ಅಪವರ್ತನ ಕೊಟ್ಟಿರ್ತಕ್ಕಂಥ ಈ ಬಹುಪದೋಕ್ತಿಗೆ. ತಲೆಗೆ ಹೋತು? ಸರಿ, ಮುಂದಿನ ಪ್ರಶ್ನೆ, 2 minus x square plus x cube. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಬರಿಬೇಕಾಗಿ. ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಎಕ್ಸ್ ಸ್ಕ್ವೇರ್ ನ ಸಹಗುಣಕ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ದ ಹಿಂದೆ ಎಷ್ಟೈತೆ ನೋಡಿ, -1 ಐತಿ. ಏನು ಇಲ್ಲ ಅಂದ್ರೆ ಎಷ್ಟೈತೆ ಅದು? -1 ಐತಿ. ಎಕ್ಸ್ ಸ್ಕ್ವೇರ್ನ ಸಹಗುಣಕ -1. ಮುಂದಿನ ಪ್ರಶ್ನೆ, ಪಿ ಎಕ್ಸ್ ಬರ್ಕೋರಿ. P x is equal to 5 x square minus 3 x plus 7 ಬರೀರಿ. ಎಕ್ಸ್ ಈಕ್ವಲ್ ಟು 1 ಆದಾಗ ಅಂತ ಐತಿ. ಅಂದ್ರ ಎಕ್ಸ್ ಜಾಗದಾಗ ಎಷ್ಟು ತುಂಬ್ತಾರೆ? 1 ತುಂಬ್ತಾರೆ. ಪಿ ಬ್ರಕೆಟ್ 1 ಈಕ್ವಲ್ ಟು 5 ಗುಂಡ್ಲೆ 5 ಗುಂಡ್ಲೆ 1ರ ವರ್ಗ ಮೈನಸ್ 3 ಗುಂಡ್ಲೆ ಎಕ್ಸ್ದ ಬೆಲೆ ಎಷ್ಟು? 1 ಪ್ಲಸ್ ಎಷ್ಟು? 7 ಪ್ಲಸ್ 7. ಈಗ 5 1ರ ವರ್ಗ 1, 1 ಐದ್ಲೆ 5 ಮೈನಸ್ 3 ಪ್ಲಸ್ ಎಷ್ಟು ಬರೆಯೋಣ? 7 ಬರೆಯೋಣ. ಬರದ್ರಿ, ಭಾಳ ಸರಳ ಐತಿ, ನನ್ನ ಜೊತೆ ಮಾಡ್ತಾ ಹೋಗ್ರಿ. 7 5 ಕೂಡಿಸಿದ್ರೆ ಎಷ್ಟು? 7 5 ಕೂಡಿಸಿದ್ರೆ ಎಷ್ಟು? 12. 12ರಾಗ 3 ಹೋದ್ರೆ ಎಷ್ಟು? 9 ಆತ ಇಲ್ಲೋ? ಅಂದ್ರ ಪಿ ಬ್ರಕೆಟ್ 1 ಇಕ್ವಲ್ ಟು ಎಷ್ಟಾತ್ ನಮ್ಗೆ ಉತ್ತರ? 9 ಅಂತಕ್ಕಂಥದ್ದನ್ನು ನೋಡ್ತೀವಿ. ತಿಳಿಯಾಕತ್ತೈತ್ರಪ್ಪ ಗಂಡು ಮಕ್ಕಳ್ರೆ? ನಮ್ಮ ಗಂಡು ಮಕ್ಕಳ್ರೆ ಅದಿರಪ್ಪ ಜೀವಂತ ನೀವು? Good, very good. ಶೇಷ ಪ್ರಮೇಯದ ಹೇಳಿಕೆಯನ್ನು ಬರೆಯಿರಿ. ಶೇಷ ಪ್ರಮೇಯದ ಹೇಳಿಕೆಯನ್ನು ಬರಿಬೇಕಾಗಿದೆ. ಒಂದು ಬಹುಪದೋಕ್ತಿ ಪಿ ಎಕ್ಸ್ ಅನ್ನು, ಒಂದು ಬಹುಪದೋಕ್ತಿ ಪಿ ಎಕ್ಸ್ ಅನ್ನು, ಪಿ ಎಕ್ಸ್ ಅಂತಕ್ಕಂಥ ಬಹುಪದೋಕ್ತಿಯನ್ನ ಎಕ್ಸ್ ಮೈನಸ್ ಎ ನಿಂದ ಭಾಗಿಸಿದಾಗ, ಎಕ್ಸ್ ಮೈನಸ್ ಎ ನಿಂದ ಭಾಗಿಸಿದಾಗ ಶೇಷ ಎಕ್ಸ್ ಶೇಷ ಪಿ ಬ್ರಕೆಟ್ ಎ ಆಗಿರುವುದು. ಇದು ಶೇಷ ಪ್ರಮೇಯದ ಹೇಳಿಕೆ. ಪಿ ಎಕ್ಸ್ ಅನ್ನ ಇದನ್ನ ಸಾಂಕೇತಿಕವಾಗಿ ಹೇಳ್ಬೇಕಂದ್ರೆ ನಿಮಗಿಲ್ಲಿ ಪಿ ಎಕ್ಸ್ ಅನ್ನ ಎಕ್ಸ್ ಮೈನಸ್ ಎಲೆ ಭಾಗಿಸಿದು ಅಂದ್ರ ಆವಾಗ ಶೇಷ ಆರ್ ಈಕ್ವಲ್ ಟು ಎಷ್ಟಾಗಿರ್ತೈತೆ ಅಂದ್ರೆ ಪಿ ಬ್ರಕೆಟ್ ಎ ಆಗಿರ್ತೈತೆ. ಇದು ನಮಗೆ ಶೇಷ ಪ್ರಮೇಯ. ಶೇಷ ಪ್ರಮೇಯದ ಹೇಳಿಕೆ. ಒಂದು ಬಹುಪದೋಕ್ತಿ ಪಿ ಎಕ್ಸ್ ಅನ್ನ ಎಕ್ಸ್ ಮೈನಸ್ ಎ ನಿಂದ ಭಾಗಿಸಿದಾಗ ಬರುವ ಶೇಷ ಪಿ ಬ್ರಕೆಟ್ ಎ ಆಗಿರುವುದು. ಇದು ನಮಗೆ ಶೇಷ ಪ್ರಮೇಯ. ಮುಂದಿನ ಪ್ರಶ್ನೆ, ಶೂನ್ಯ ಬಹುಪದೋಕ್ತಿಯು ಶೂನ್ಯತೆಯನ್ನು ಹೊಂದಿರುತ್ತದೆಯೇ? ಹೌದು, ಶೂನ್ಯ ಬಹುಪದೋಕ್ತಿನೂ ಕೂಡ ಏನಾಗಿರ್ತೈತಿ? ಶೂನ್ಯತೆಯನ್ನ ಹೊಂದಿರುತ್ತದೆ. ಹೌದು ಎಂದಾದರೆ ಅದರ ಶೂನ್ಯತೆ ಬರೆಯಿರಿ. ಬಹುಪದೋಕ್ತಿಯ ಶೂನ್ಯತೆ ಎಷ್ಟು? ಬಹುಪದೋಕ್ತಿಯ ಶೂನ್ಯತೆ ಯಾವುದೇ ಒಂದು ನೈಜ ಸಂಖ್ಯೆಗೆ ಸಮನಾಗಿರ್ತದೆ. ಅದರ ಶೂನ್ಯತೆ 0 ಅಂತ ಪರಿಗಣಿಸಿ. ಮುಂದಿನ ಪ್ರಶ್ನೆ ನೋಡಿ. P x equal to C x plus d ಐತಿ, ಇದರ ಶೂನ್ಯತೆ ಬರಿಬೇಕಾಗಿತ್ತು. ಶೂನ್ಯತೆ ಬರಿಬೇಕಂದ್ರೆ ಯಾವುದೇ ಬಹುಪದೋಕ್ತಿಯನ್ನು ಎದಕ್ಕೆ ಹೋಲಿಸ್ಕೋಬೇಕು? 0 ಹೋಲಿಸ್ಕೋಬೇಕು. P x is equal to 0 ಬರಿತೀನಿ. ಈಗ ಪಿ ಎಕ್ಸ್ ಬದಲಿ ಸಿ ಎಕ್ಸ್ ಪ್ಲಸ್ ಡಿ ಐತಿಲ್ಲ, ಅದನ್ನ ಬರೀ. ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? 0 ಆಯ್ತು. ಎಕ್ಸ್ ಬಿಡಿಸ್ಬೇಕು ನಾ ಈಗ. ಅಂದ್ರೆ C x is equal to minus d ಆಯ್ತು. ಅಂದ್ರೆ ಎಕ್ಸ್ is equal to ಎಷ್ಟು ಆಯ್ತು? Minus d divided by c. C ಆ ಕಡೆ ಕಳಿಸ್ರಿ. ಇದು ನಿಮಗೆ ಶೂನ್ಯತೆ. ಇದನ್ನಲ್ಲಿ ಹಾಕಿ ನೋಡ್ಲ, 0 ಬರ್ತದೆ. ಎಕ್ಸ್ ಜಾಗದಾಗ ಮೈನಸ್ ಡಿ ಬೈ ಸಿ ಹಾಕಿರಂದ್ರ ಸಿ ಎಕ್ಸ್ ಪ್ಲಸ್ ಡಿ ಐತೆ ಅಲ್ಲಿ.
ಎಕ್ಸ್ ಜಾಗದಾಗ ಮೈನಸ್ ಡಿ ಅಪಾನ್ ಸಿ ಹಾಕಿದ್ರೆ ನೋಡ್ರಿ, ಸಿ ಸಿ ಕ್ಯಾನ್ಸಲ್ ಆತ್, ಮೈನಸ್ ಡಿ ಪ್ಲಸ್ ಡಿ ಅಂದ್ರೆ ಎಷ್ಟು ಆತ್? ಜೀರೋ ಬಂತಿಲ್ಲ? ಜೀರೋ ಬಂತ ಇಲ್ಲ? ಹಾಗಾಗಿ x equal to minus d by c ಶೂನ್ಯತೆ ಆಗ್ತದ. ಮುಂದಿನ ಪ್ರಶ್ನೆ, P x is equal to 5x minus pi ಐತಿ. ಈ ಬಹುಪದೋಕ್ತಿಯು ಎಕ್ಸ್ ಬಹುಪದೋಕ್ತಿಗೆ ಎಕ್ಸ್ ಈಕ್ವಲ್ ಟು 4 ಐದಾಂಶ ಶೂನ್ಯತೆ ಆಗೈತೆನಾ, ಅದನ್ನು ಪರಿಶೀಲನೆ ಮಾಡ್ಬೇಕಾಗಿತ್ತು. ನೋಡೋಣ. ಪಿ ಬ್ರಕೆಟ್ ಎಕ್ಸ್ ಜಾಗದಾಗ 4 ಐದಾಂಶ ಹಾಕ, 5 ಗುಂಡ್ಲೆ 4 ಐದಾಂಶ ಮೈನಸ್ ಪೈ, 5 5 ಕ್ಯಾನ್ಸಲ್ ಆತು, ಉಳಿತು ಎಷ್ಟು ನೋಡ್ರಿ. P bracket 4 by 5 is equal to 4 minus pi, 4 minus pi. ಬೆಲೆ 0 ಬಂತನ? 0 ಬಂತನ? 0 ಬರಲಿಲ್ಲ. ಏನ್ ಹಾಕನ? 4 ಐದಾಂಶ ಇದ್ರಾಗ ಹಾಕನ, 0 ಬರಲಿಲ್ಲ. 0 ಬರಲಿಲ್ಲ ಅಂದ್ರೆ ಇದರ ಅರ್ಥ 4 ಐದಾಂಶ ಏನಲ್ಲ, ಶೂನ್ಯತೆ ಅಲ್ಲ. ಆದ್ದರಿಂದ ಎಕ್ಸ್ ಈಕ್ವಲ್ ಟು 4 ಐದಾಂಶ ಪಿ ಎಕ್ಸ್ನ ಶೂನ್ಯತೆ ಅಲ್ಲ, ಶೂನ್ಯತೆ ಅಲ್ಲ. ಆಗೈತೆನ ಪರಿಶೀಲನೆ ಮಾಡ್ರಿ ಅಂದಾರ ಅವ್ರು. ಅಲ್ಲ ಅಂತ ನಾ ತೀರ್ಮಾನ ಮಾಡಿದೆ, ನೀವು ಮಾಡ್ಕೊಂಡ್ರಿ. ಮುಂದಿನ ಪ್ರಶ್ನೆ 43ನೇ ಪ್ರಶ್ನೆ, 2a minus 3b bracket square ಐತೆ. ಇದನ್ನು ವಿಸ್ತರಿಸಿ ಬರೀದೈತೆ. ಇಲ್ಲಿ ಸೂತ್ರ ಯಾವ್ದು ಹಚ್ಚೋದೈತಂದ್ರ x minus y bracket square is equal to x square minus 2xy plus y square. ಈ ಸೂತ್ರ ಹಚ್ಚೋದೈತಿ. ಇಲ್ಲಿ ಎಕ್ಸ್ ಅಂದ್ರ 2a, Y ಅಂದ್ರ ಮಾತಾಡಂಗಿಲ್ಲ, ಮಾತು ಬಿಟ್ರಿನ ನಮ್ಮ ಜೊತೆ. ವಾಯ್ ಅಂದ್ರೆ ಏನು? 3b. X ಅಂದ್ರೆ ಏನು? 2a. ಸರಿ, ಬರ್ಕೋರಿ. 2a minus 3b bracket square ಬರ್ರಿ. 2a minus 3b bracket square. A square ಅಂದ್ರೆ 2a bracket square, a square minus 2xy ಇದೆ, 2 ಇಂಟು ಎಕ್ಸ್ ಜಾಗದಾಗ ಎಷ್ಟೈತಿ? 2a ಇದೆ. ಆಮೇಲೆ ವಾಯ್ ಜಾಗದಾಗ ಎಷ್ಟೈತಿ? 3b ಇದೆ, 3b plus y square ಅಂದ್ರೆ ಎಷ್ಟು ನೋಡ್ರಿ? 3b ಇದೆ, ಬ್ರಾಕೆಟ್ ಸ್ಕ್ವೇರ್. ಸೂತ್ರ ಅನ್ವಯ ಮಾಡ್ಕೊಳಕ್ ಬರ್ಬೇಕು ನಿಮಗೆ. X square minus 2xy plus y square ಬರದೆ, ಇಷ್ಟೇ, ಮತ್ತೇನಿಲ್ಲ. ಎರಡರ ವರ್ಗ 4, ಎ ಸ್ಕ್ವೇರ್ ಎರಡೆರಡ್ಲೆ 4 ಎ, ಅಲ್ಲ ಅಲ್ಲ ಅಲ್ಲ, ಎರಡೆರಡ್ಲೆ 4, 4 ಮೂರ್ಲೆ 12, ಎಲ್ಲ ಒಮ್ಮೆ ಬರೀಲ್ಲ, ಮುಂದೆ ಮೂರೊಂದು ಐದು ನೋಡ್ರಿ. ಎರಡೆರಡ್ಲೆ 4, 4 ಮೂರ್ಲೆ 12, ಎಲ್ಲ ಗುಣಾಕಾರ ಐತ್ಲಾ. 12 ಎ ಬಿ, ಮೂರರ ವರ್ಗ ಎಷ್ಟು? 9 B square. ಮುಗೀತಿಲ್ಲ, ಇನ್ನೇನು ವಿಸ್ತಾರ ಮಾಡಬೇಕಾಗಿಲ್ಲ. ವಿಸ್ತರಿಸಿ ಬರೆಯೋದು ಅಂದ್ರೆ ಇಷ್ಟ ಬರೆಯೋದೈತಿ, ಇದಕ್ಕಿಂತ ಹೆಚ್ಚಿಗೇನು ಬರೀಬೇಕಾಗಿಲ್ಲ. ಮುಂದಿನ ಪ್ರಶ್ನೆ, M plus N plus P equal to 0 ಆದಾಗ ನೋಡ್ರಿ, ನಿಮಗೆ ಏನು ನೆನಪು ಮಾಡ್ಕೋಬೇಕು? X plus Y plus Z is equal to 0 ಆದಾಗ, X plus Y plus Z is equal to 0 ಆದಾಗ X cube plus Y cube plus Z cube is equal to ಏನೈತಿ ಮಾತಾಡ್ತಾರೆ? 3xyz. ನೆನಪಾಯ್ತು? X cube plus Y cube plus Z cube is equal to 3xyz. ಇಲ್ಲಿ M plus N plus P equal to 0 ಐತಿ. M plus N plus P equal to 0 ಆದರೆ ಏನಾಗಬೇಕು? M cube plus N cube plus P cube is equal to 3 M N P. X Y Z ಬದಲಿ ಎಮ್ ಎನ್ ಪಿ ಐತಿ. 3 into M into N into P ಇಡ್ರಿ. ಇಷ್ಟಾದ್ರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಒಂದು ಹಂತದ ಪ್ರಶ್ನೆಗಳು ಇಲ್ಲಿ ಪೂರ್ಣ ಆಯಿತು. ಮುಂದಿನ ಪ್ರಕಾರ ಮತ್ತೆ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರ್ಸೋಣ.